ಹಿಟ್ಲರನ್ನ ರಾಜ್ಯವನ್ನ ಮತ್ತೆ ಇಲ್ಲಿನ congress ಸರ್ಕಾರ ಮಾಡ್ತಾ ಇದೆ. ಯಾವ್ದನ್ನ ಡಿಫೆಂಡ್ ಮಾಡಕ್ ಆಗಲ್ವೋ ಅದಕ್ಕೆ ಬಾಯಿ ಮುಚ್ಚುವ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. 2013ರಲ್ಲಿ ಇದೇ ತರ ಹಿಂದೂ ಬಿಲ್ ಅಂತ ಹೇಳಿ ಸೋನಿಯಾ ಗಾಂಧಿ ಅವರು ತರಬೇಕು ಅಂತ ಇದ್ರು. ಅದೇ ರೀತಿ ಈಗ siddaramaiah ಅವರು ಈ ಸರ್ಕಾರದಲ್ಲಿ ಬೇರೆಯವರಿಗೆ ಅಭಿಪ್ರಾಯಕ್ಕೆ ಹಂಚ್ಕೊಳಕ್ಕೆ ಅವಕಾಶ ಕೊಡ್ದೇನೆ, ಬೇರೆ ನಡೀತಾ ಇರೋದಕ್ಕೆ ಅಭಿಪ್ರಾಯವನ್ನ ನಿಲ್ಸಕ್ಕೆ ಡಿಫೆಂಡ್ ಮಾಡಕ್ಕಾಗ್ದೇನೆ ಇದ್ಯಾವುದೋ ಒಂದು ಕೋಮು ಬಿಲ್ ಅಂತ ತರ್ತಾ ಇದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದಾದ್ಮೇಲೆ ಇದನ್ನ ಮೂಲೆ ಗುಂಪು ಮಾಡಿ ತಿಪ್ಪೆಗೆ ಹಾಕ್ತಿವಿ.
ದ್ವೇಷ ಭಾಷಣ ಹಾಗೆ ಕೋಮುವಾದಿಯನ್ನ ಮಟ್ಟ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರ ಈಗ ಹೊಸ ಮಸೂದೆ, ಹೊಸ ಬಿಲ್ಲನ್ನ ಪಾಸ್ ಮಾಡುವಂತಹ ನಿಟ್ಟಿನಲ್ಲಿ ಚರ್ಚೆ ಆಗ್ತಿರುವಂತದ್ದು. ಈಗ ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಸ್ವತಃ Prashanth Sambargi ಇದ್ದಾರೆ, ಅವ್ರನ್ನೇ ನಾವು ಮಾತನಾಡಿಸೋಣ. ಸರ್, ಈಗ ದ್ವೇಷ ಭಾಷಣಕ್ಕೆ ಕಡಿವಾಣ ಹಾಕಬೇಕು, ಕೋಮುವಾದಿತನವನ್ನ ಏನೋ ಒಂದು ರೀತಿಯಾಗಿ ಕಡಿವಾಣ ಹಾಕ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರ ಈಗ ಮತ್ತೊಂದು ಹೊಸ ಬಿಲ್ಲನ್ನ ಪಾಸ್ ಮಾಡಬೇಕು ಅನ್ನುವಂಥದ್ದು ಚರ್ಚೆ ಮಾಡ್ತಿರುವಂಥದ್ದು. ಏನ್ ಅನ್ಸುತ್ತೆ ಈ ಬಗ್ಗೆ? ಈಗ ಸದ್ಯ ರಾಜಕೀಯ ತಿರುವು ಪಡ್ಕೊಂಡಿದೆ ಈ ಒಂದು ಬಿಲ್ ಮಂಡನೆ ಅಥವಾ ಪಾಸ್ ಆಗ್ಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧ ನೀವೇನ್ ಹೇಳ್ತೀರಿ, ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದು?
75 ವರ್ಷ ಆಯ್ತು ಮೇಲೆ ಸ್ವತಂತ್ರ ಬಂದು, ಕಾನೂನು, ಕಾನ್ಸ್ಟಿಟ್ಯೂಷನ್ನು ಎಲ್ಲವೂ ಇದೆ. ಈ ಪ್ರಾವಿಷನ್ಸ್ಗಳಿಗೆ ಹೇಟ್ ಸ್ಪೀಚ್ಗೆ ಆಲ್ರೆಡಿ ಕಾನೂನಲ್ಲಿ ಅವಕಾಶ ಇದೆ. ಇದು ಹೊಸದಾಗಿ ಯಾಕೆ ಮಾಡ್ತಾ ಇದ್ದಾರೆ ಇವರು? ನಿಮ್ಗೆ ಹಿಟ್ಲರ್ ನೆಪಕ ಬರುತ್ತಾ? ಹಿಟ್ಲರನ್ನ ರಾಜ್ಯವನ್ನ ಮತ್ತೆ ಇಲ್ಲಿನ congress ಸರ್ಕಾರ ಮಾಡ್ತಾ ಇದೆ. ಯಾವ್ದನ್ನ ಡಿಫೆಂಡ್ ಮಾಡೋಕ್ಕಾಗಲ್ವೋ ಅದಕ್ಕೆ ಬಾಯಿ ಮುಚ್ಚುವ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಯಾವ್ದಾದ್ರೂ ವಿಷಯವನ್ನ ಪ್ರಸ್ತಾಪ ಮಾಡಿ ಒಂದು ಕೋಮಿನಲ್ಲಿ ಏನು ನಡೀತಾ ಇದೆ, ಹೇಗೆ ನಡೀತಾ ಇದೆ, ಗ್ಲೋಬಲಿ ಹೇಗೆ ಆಗ್ತಾ ಇದೆ ಅನ್ನೋದನ್ನ ನೀವು ಅದನ್ನ ಬಾಯಿ ಮುಚ್ಚಲಿಕ್ಕೆ ಇದೊಂದು ನಿಮ್ಮ ಕೈಲಿ ಉತ್ತರ ಕೊಡೋಕ್ಕಾಗ್ದೇನೆ, ಅದನ್ನ ಸಪೋರ್ಟ್ ಮಾಡೋಕ್ಕಾಗ್ದೇನೆ ಬೇರೆಯವ್ರ ಬಾಯಿಯೆಲ್ಲ ಮುಚ್ಚುತ್ತಾ ಇದ್ದೀರಾ. ಅದಕ್ಕೆ ಈ ಬಿಲ್ಲನ್ನ ತಗೊಂಡ್ಬರ್ತಾ ಇದ್ದೀರಾ. ಯಾವ ವಿಷಯ ಸತ್ಯ, ನನ್ನ ವಾಕ್ ಸ್ವಾತಂತ್ರ್ಯ ಮತ್ತು ನನ್ನ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಅನ್ನ ನೀವು ಕಡಿವಾಣ ಹಾಕ್ತಾ ಇದ್ದೀರಾ. ಬೈ ಒಂದು ಭಯ ಹುಟ್ಟಿಸಿ ಜೈಲು 10 ವರ್ಷ ನಾನ್ ಬೇಲಬಲ್ ಅಫೆನ್ಸ್ ಅಂತ ಇದನ್ನ ಪ್ರೂವ್ ಮಾಡಿ ನೀವು ಯಾರ್ಯಾರು ಧ್ವನಿ ಎತ್ತುತ್ತಾರೋ, ಹಿಂದೂ ಪರ ಆಗಿರ್ಬೋದು, ಬೇರೆ ಧರ್ಮದ ಆಗಿರ್ತಕ್ಕಂಥ ನೀವು ಬಾಂಗ್ಲಾದೇಶ್ ಕತೆ ಆಗಿರ್ಬೋದು, ಪಾಕಿಸ್ತಾನ್ ಕತೆ ಆಗಿರ್ಬೋದು, ಎಲ್ಲವನ್ನೂ ಇಲ್ಲ ಅಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ರೆ ಅದನ್ನ ನೀವು ಕೋಮುವಾದ ಅಂತ ಹೇಳಿ ನಮ್ಮ ಬಾಯಿ ಮುಚ್ಚಿಸ್ಬೇಕು ಅಂತ ಹೇಳ್ತಾ ಇದ್ದೀರಾ. ಯಾಕೆ ನಿಮಗೆ ಅದು ಡಿಫೆಂಡ್ ಮಾಡೋಕ್ಕಾಗಿಲ್ಲ? ಈಗಲೇ ನೀವು ಅದನ್ನ ಈ ಅನುಷ್ಠಾನಕ್ಕೆ ಯಾಕೆ ತರ್ತಾ ಇದ್ದೀರಾ? ನಿಮಗೆ ಅದು ಡಿಫೆಂಡ್ ಮಾಡಕ್ ಆಗದೆ ಇರೋದ್ರಿಂದ. ನೀವು TV ಚಾನೆಲ್ಗಳಲ್ಲಿ congress ವಕ್ತಾರಗಳನ್ನ ಕಳಿಸ್ತಾನೆ ಇಲ್ಲ, ಯಾಕಂದ್ರೆ ಡಿಬೇಟ್ ಮಾಡಿದ್ರೆ ನೀವು ಸೋತೋಗ್ತೀರಾ ಅನ್ನೋದು ನಿಮ್ಗೆ ಗೊತ್ತಿದೆ. ಅದಕ್ಕೆ ಈ ಡಿಸ್ಕಷನ್ನೇ ಬೇಡ ಅಂತ ನೀವು TV ಪ್ಯಾನೆಲ್ಗಳಿಗೆ ಡಿಸ್ಕಷನ್ಗಳಿಗೆ ಎಲ್ಲೂ ಕಳಿಸೋದೇ ಇಲ್ಲ. ಹಾಗಿರ್ಬೇಕಾದ್ರೆ ಈ TV panel ಬೇಡ, ಡಿಸ್ಕಷನು ಬೇಡ, ಯಾರು ಮಾತಾಡ್ತಾರೆ ಅವ್ರ ಮೇಲೆ ಒಂದು ಕೇಸ್ ಹಾಕಿ ಹೆದರ್ಸ್ ಕೂಡ್ಸ್ಬಿಡೋಣ, ಯಾರ್ಯಾರಿಗೂ ಸ್ವತಂತ್ರ ಇದೆಯೋ ಮಾತಾಡೋಕ್ಕೆ ಅವ್ರನ್ನೆಲ್ಲ ಮಾತಾಡೋದಕ್ಕೆ ನಿಲ್ಲಿಸ್ಬಿಡೋಣ ಅನ್ನೊಂದು ಹುನ್ನಾರದಿಂದ ಈ ಬಿಲ್ಲನ್ನು ತಗೊಂಡ್ಬರ್ತಾ ಇದ್ದಾರೆ. ಈ ಬಿಲ್ಲು BJP ಸರ್ಕಾರ ಬಂದಾದ್ಮೇಲೆ ಕಿತ್ತು ಬಿಸಾಕುತ್ತೆ.
ಡಸ್ಟ್ಬಿನ್ಗೆ ಹಾಕುತ್ತೆ. ಮುಂದಿನ ದಿನಗಳಲ್ಲಿ ಈ ಬಿಲ್ಲು ನೀವೇ ಕರ್ನಾಟಕದ ಜನತೆ, ಇದು ಎಷ್ಟು ಘೋರವಾಗಿದೆ. 2013ರಲ್ಲಿ ಇದೇ ತರ ಹಿಂದೂ ಬಿಲ್ ಅಂತ ಹೇಳಿ ಸೋನಿಯಾ ಗಾಂಧಿ ಅವರು ತರಬೇಕು ಅಂತ ಇದ್ರು. ಆ ಹಿಂದೂ ಬಿಲ್ಲಿನ ಸಾರಾಂಶ ಏನಿತ್ತು ಅಂದ್ರೆ, ನಿಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ಬೇಕಾದ್ರೆ ಅಥವಾ ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಒಂದು ಗಂಟೆ ಹೊಡಿಬೇಕಾದ್ರೆ ಅಥವಾ ನಿಮ್ಮ ಮನೆಯಲ್ಲಿ ಗೃಹ ಪ್ರವೇಶ ಮಾಡ್ಬೇಕು ಅಂದ್ರೆ 5 ಜನದ ಅನ್ಯ ಕೋಮಿನವರು NOC ತರಬೇಕಂತಿತ್ತು. ಈ ತರದ ಪರಿಸ್ಥಿತಿಯನ್ನ ಸೋನಿಯಾ ಗಾಂಧಿ ಅವರು 2013ರಲ್ಲಿ ತಂದಿದ್ರು. ಅದೇ ರೀತಿ ಈಗ siddaramaiah ಅವರು ಈ ಸರ್ಕಾರದಲ್ಲಿ ಬೇರೆಯವರಿಗೆ ಅಭಿಪ್ರಾಯಕ್ಕೆ ಹಂಚ್ಕೊಳಕ್ಕೆ ಅವಕಾಶ ಕೊಡ್ದೇನೆ, ಬೇರೆ ನಡೀತಾ ಇರೋದಕ್ಕೆ ಅಭಿಪ್ರಾಯವನ್ನ ನಿಲ್ಸಕ್ಕೆ ಡಿಫೆಂಡ್ ಮಾಡೋಕ್ಕಾಗ್ದೇನೆ ಇದ್ಯಾವುದೋ ಒಂದು ಕೋಮು ಬಿಲ್ ಅಂತ ತರ್ತಾ ಇದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದಾದ್ಮೇಲೆ ಇದನ್ನ ಮೂಲೆ ಗುಂಪು ಮಾಡಿ ತಿಪ್ಪೆಗೆ ಹಾಕ್ತೀವಿ.
ಧನ್ಯವಾದ. ಇದಿಷ್ಟು Prashanth Sambargi ಅವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028? ಶೀಘ್ರದಲ್ಲೇ ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ KM Shivakumar ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.